ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಗಿಣಿಗೇರಿ ಎತ್ತಿನ ಸಂತೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಶುಕ್ರವಾರ ಗಿಣಿಗೇರಿಯಲ್ಲಿ ಎತ್ತಿನ ಸಂತೆ ಆಗುತ್ತೆ. ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಎರಡೂವರೆ ಮೂರು ಗಂಟೆವರೆಗೆ ಈ ಸಂತೆ ನಡೀತು ನೋಡಿ. ಸಂತೆ ಕೂಡ ಇವತ್ತು ಭರ್ಜರಿಯಾಗಿ ನಡೆದಿದೆ ನೋಡಿ. ಭಾಳಷ್ಟು ಸಂತೆ ಕೂಡ ಇವತ್ತು ಭರ್ಜರಿಯಾಗಿ ನಡೆದಿದೆ ನೋಡಿ. ಭಾಳಷ್ಟು ಎತ್ತುಗಳು ಮತ್ತು ರೈತರು, ವ್ಯಾಪಾರಸ್ಥರೆಲ್ಲ ಬಂದಾರ ನೋಡ್ರಿ. ವ್ಯಾಪಾರ ಕೂಡ ಚೆನ್ನಾಗಿ ನಡೆದಿದೆ ಇವತ್ತು. ಫ್ರೆಂಡ್ಸ್, ಗಿಣಿಗೇರಿ ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕಾ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ನೋಡೋಣ. ಯಾವ್ರಣ್ಣ ಎತ್ತುಗಳು?
ವಜ್ಜಲ್ ಬಂಡಿ.
ವಜ್ಜಲ್ ಬಂಡಿ. ಫ್ರೆಂಡ್ಸ್, ವಜ್ಜಲ್ ಬಂಡಿ ಅಂತ ನೋಡ್ರಿ. ಈ ಕಿಲಾರಿ ಅಣ್ಣ, ಜವಾರಿ ಜವಾರಿ ಅಂತ ನೋಡ್ರಿ. ಕಿಲಾರಿ ಜವಾರಿ ಮಿಕ್ಸ್ ಇರ್ಬೋದು. ಅಲ್ಲಾಗೇನು ಅಣ್ಣ ಇವು?
ಆರಲ್ಲಿ ಅದಾವ.
ಆರಲ್ಲ. ಎರಡು ಸೇಮ. ಗಳಕ್ಕೆ ಹೆಂಗದಾವಣ್ಣ?
ಆಯ್ತು ಸರಿ ಅಣ್ಣ.
ಚಲೋ ಅದಾವ. ವ್ಯಾಪಾರ ಏನು ಹೇಳಿರಣ್ಣ?
ಒಂದು ಮೂವತ್ತೈದು ಹೇಳು.
ಒಂದು ಲಕ್ಷ ಮೂವತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೂವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದರ ಮೇಲೆ ಏಟ್ ರೇಟ್ ಆದ್ರೆ ಬರ್ತದೆ, ಕೊಡ್ತೀವಿ.
ಒಂದ್ರ ಮೇಲೆ ಎಷ್ಟರ ಬರಲಿ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
ಎಂಟು ನಾಲ್ಕು ಒಂಬತ್ತೈದು ಎಂಟು ಏಳು ಮೂರು ಒಂದು ಅರವತ್ತು.
ಎಂಟು ನಾಲ್ಕು ಒಂಬತ್ತು ಐದು ಎಂಟು ಏಳು ಮೂರು ಒಂದು ಅರವತ್ತು. ಓಕೆ, ನಿಮ್ಮ ಹೆಸರಣ್ಣ?
ರಾಮಣ್ಣ.
ಯಾವರು?
ವಜ್ಜಲ ಬಂಡಿ.
ವಜ್ಜಲ್ ಬಂಡಿನ. ಎಲ್ಲಿ ಬರ್ತಾನೆ ಅದು? ಯಲಬುರ್ಗಾ ತಾಲೂಕ. ಬ್ಯಾಕ್ ಸೈಡ್ ಕೂಡ ಚೆನ್ನಾಗಿದೆ ನೋಡ್ರಿ ಎತ್ತುಗಳು. ಒಂದು ಲಕ್ಷದ ಮೇಲೆ ಫೈನಲ್ ಅಣ್ಣ.
ಎಂಟು ಏಳುವರೆ ಗಟ್ಟಿ ವ್ಯಾಪಾರ, ಎಂಟು ಸಾವಿರ ವ್ಯಾಪಾರ ಹೇಳಿ ಅದು ಏಳುವರೆ ಕೂಡ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಈ ಜೋಡಿ ಕೂಡ ಚೆನ್ನಾಗಿದೆ. ಚಿಕ್ಕ ಸೈಜ್ ಜೋಡಿನೇ ಅದಾವ ನೋಡ್ರಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಇದೀನಿ ನಿಮಗೆ. ಬಾಲ ಗಿಲ ಬಾಲ ಹಿಂಗಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಯಾವ ಅಣ್ಣ ಎತ್ತುಗಳು? ಏನು ಹೇಳ್ತೀರಣ್ಣ ವ್ಯಾಪಾರ?
ಎಂಬತ್ತೆಂಟು.
ಎಂಬತ್ತೆಂಟು ಸಾವಿರ. ಇವು ಜವಾರಿಗೆ ಬರ್ತಾವಣ್ಣ?
ಹಾಂ, ಜವಾರಿ.
ಜವಾರಿ.
ಜವಾರಿ. ಹಲ್ಲಾಗೇನವ್ರಿ?
ಆರಲ್ಲ ಅದಾವ.
ಆರಲ್ಲು. ಗಳಕ್ಕೆ ಹೆಂಗದವಣ್ಣ?
ಚಲೋ ಅದಾವಣ್ಣ.
ಹುಡುಕಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಇದೆ.
ಎರಡು ಕಡೆ ಐತ್ರಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಎಂಬತ್ತು ಎಂಬತ್ತೆರಡು ಬಂದು ಬಿಡ್ತೀರಿ.
ಎಂಬತ್ತರ ಮೇಲೆ.
ಹಾಂ, ಎಂಬತ್ತರ ಮೇಲೆ.
ಫ್ರೆಂಡ್ಸ್, ಈ ಜೋಡಿ ಎಂಬತ್ತು ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಅಣ್ಣ?
Eight seven double two zero three eight five one five one five
Eight seven double two zero three eight five one one five ಅಂತ ನೋಡ್ರಿ. ಯಾವ್ರಂದ್ರೆ?
Kanakoppa.
Kanakapura.
ಹಾಂ, ಕುಷ್ಟಗಿ ತಾಲೂಕು.
ಎಲ್ಲಿ ಬರ್ತಾನೆ ಅದು? ಕುಷ್ಟಗಿ ತಾಲೂಕ.
ಫ್ರೆಂಡ್ಸ್, ಇಲ್ಲೇನು ಜೋಡಿ ಎತ್ತದ ನೋಡ್ರಿ ಊರುಗಳು. ಏನು ಹೇಳ್ತಾರೆ ಕೇಳೋಣ. ಯಾವ್ರಣ ಎತ್ತುಗಳು? ವಜ್ಜಲ್ ಬಂಡಿ, ವಜ್ಜಲ್ ಬಂಡಿ ಅಂತ ನೋಡ್ರಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾರೆ ನೋಡ್ರಿ. ಹಿಂಗಾಲು ಬಾಲ ಎಲ್ಲ ಚೆನ್ನಾಗಿದೆ ನೋಡ್ರಿ. ಮಾಸ್ ಕಲರ್ದಾಗ ಅದಾವ ನೋಡ್ರಿ ಊರುಗಳು. ಇವು ಹಲ್ಲಾಗೇನಣ್ಣ?
ಎರಡು ಎರಡಲ್ಲಿ.
ಎರಡಲ್ಲ, ಎರಡು ಸೇಮು.
ಹ್ಞೂ, ಬೆಳಗ್ಗೆ ಚೆನ್ನಾಗಿದೆ.
ಗಳಕ್ಕೆ ಹೆಂಗದವಣ್ಣ? ಚೆನ್ನಾಗಿದೆ. ಹುಡುಕಿ ಎರಡು ಕಡೆ ಅದ, ಒಂದು ಕಡೆ ಅಣ್ಣ?
ಒಂದು ಕಡೆ.
ಒಂದೇ ಕಡೆ. ಹೆಂಗದ ಹಂಗೇನಾ?
ಹ್ಞೂ, ಈಗ ಹೆಂಗೆ ಅದಾವ?
ವ್ಯಾಪಾರ ಏನು ಹೇಳಿರಣ್ಣ?
ಒಂದು ಮೂವತ್ತು.
ಒಂದು ಮೂವತ್ತು. ಈ ಜಾತೆ ಕಿಲರಿ ಬರ್ತಾವಣ್ಣ? ಎರಡಲ್ಲ ಅಂತ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೇಣ್ಣ ಫೈನಲ್?
ಲಾಸ್ಟ್ ಒಂದು ಹತ್ತು ಬಂದ್ರೆ ಬಿಡ್ತೀನಿ ನೋಡಿ.
ಒಂದು ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಾ ಅಣ್ಣ?
ಹಾಂ, ಐತ್ರಿ.
ಹೇಳ್ರಿ.
Seven zero nine zero eight five two nine four six.
Seven zero nine zero eight five two nine four six. ನಿಮ್ಮ ಹೆಸರಣ್ಣ?
Nagaraj.
Nagaraj. Friends, ಇಲ್ಲೇನು ಜೋಡಿ ಜವಾರಿ ಹೋರಿಗಳು ಅದಾವ ನೋಡ್ರಿ. ಹೋರಿಗಳು ತೋರಿಸ್ತಾ ಇದೀನಿ ನಿಮ್ಗೆ. ಕೊಂಬು ಮಟ್ಟ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಯಾವ ಅಣ್ಣ ಹೋರಿಗಳು?
ಕಾಮೂರ್ ಬಾ ಸೌಕರ.
ಜವಾರಿ ಅಣ್ಣ ಇವು?
ಹಾ, ಜವಾರಿ ಅಣ್ಣ.
ಅಲ್ಲಗಣ
ಎರಡಲ್ಲ ಬಾ ಸೌಕರ.
ಎರಡಲ್ಲ, ಎರಡು ಸೇಮಾ?
ಹೌದು ಹೌದು.
ಗಳೆ ಏನೋ ರೂಢಿ ಅದಾವಣ?
ಹ್ಞೂ ರೀ, ಕಡೆ ರೂಢಿ ಅದಾವ.
ಎರಡು ಕಡೆನಾ ಒಂದು ಕಡೆನಾ?
ಏ, ಒತ್ತಡಿಗೆ ಅದಾವ್ರಿ.
ಹೆಂಗದ ಹಂಗೇನಾ?
ಹೆಂಗದಾವ ಹಿಂಗಾರ.
ವ್ಯಾಪಾರ ಏನು ಹೇಳಿರಣ್ಣ?
ಇವಕ್ಕೆ ಎಪ್ಪತ್ತೈದು ಇವ್ರಿ.
ಎಪ್ಪತ್ತೈದು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇವ್ನ ಅರವತ್ತೈದಾರು ಬಿಡ್ತೀವ್ರಿ.
ಅರವತ್ತೈದು ಸಾವಿರನಾ? ಫ್ರೆಂಡ್ಸ್, ಈ ಜೋಡಿ ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಹ್ಞೂ ರೀ.
ಹೇಳ್ರಿ.
ಎಂಟು ಒಂಬತ್ತು ರೀ.
ಎಂಟು ಒಂಬತ್ತು ಐವತ್ತೊಂದು ಎಪ್ಪತ್ತೊಂಬತ್ತು
ಐವತ್ತೊಂದು ಎಪ್ಪತ್ತೊಂಬತ್ತು ಮೂವತ್ತೊಂಬತ್ತು.
ಮೂವತ್ತೊಂಬತ್ತು. ರೈತರಣ್ಣ?
ಹೌದ್ರಿ, ರೈತರು.
ನಿಮ್ಮ ಹೆಸರು?
ನಮ್ಮ ಹೆಸರು ಮಾರ್ತಪ್ಪ ಅಂತ ಹೇಳಿ.
ಮಾರುತಪ್ಪ.
ಯೂಟ್ಯೂಬ್ ಬೆಳ್ದ ಯೂಟ್ಯೂಬ್ ಬರ್ತಾವ ನೀವು.
ಅರವತ್ತೈದು ಸಾವಿರ ಅಂತ ನೋಡ್ರಿ ಫೈನಲ್. ಯಾವ್ರಣ್ಣ ಎತ್ತುಗಳು ಇವು?
ಕಾಮನೂರ.
ಕಾಮನೂರು. ಎಲ್ಲಿ ಬರ್ತಾನೆ ಇದು?
ಇಲ್ಲೇ ಬರ್ತ ಗಿಣಿಯರ.
ಗಿಣಿಗೇರಿ ಹತ್ರನಾ? ಈ ಕಿಲಾರಿ ಏನು ಜವಾರಿ ಅಣ್ಣ?
ಏ, ಕಿಲರ್ರಿ.
ಕಿಲಾರಿ ಅದಾವ. ಅಲ್ಲಗಣ?
ನಾಲ್ಕು ನಾಲ್ಕು ಕಲಿದಾರ್ರಿ.
ನಾಲ್ಕಲ್ಲ ಅದಾವ. ಗಳೆ ಎಲ್ಲ ರೂಢಿ ಅದಾವ? ಎರಡು ಕಡೆನಾ ಒಂದ್ ಕಡೆನಾ?
ಒಂದ ಕಡೆ ರೀ, ಒಂದ ಕಡೆ ರೀ.
ಹೆಂಗದ ಹಂಗೆ?
ಹಿಂಗೆ.
ಓಕೆ. ವ್ಯಾಪಾರ ಏನು ಹೇಳಿರಣ್ಣ?
ಈ ಅರವತ್ತೈದು ರೀ.
ಅರವತ್ತೈದು ಸಾವಿರ.
ಬ್ಯಾರೆ ಮುಗಿಸ್ತಾನಂತೆ. ಇಲ್ಲಿ ಮಾವಿನಕಾಯಿ ಕೊಡ್ತ ನೋಡಿ, ರೇಟ್ ಕೇಳು.
ಫ್ರೆಂಡ್ಸ್, ಅರವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಹಿಂಗೆ ಅಲ್ಲೆಲ್ಲ ಚೆನ್ನಾಗಿದೆ ನೋಡ್ರಿ. ಅರವತ್ತೈದು ಸಾವಿರ ಅಣ್ಣ.
ಹೇಳಮ್ಮ.
ಸ್ವಲ್ಪ ಹಿಂಗೆ ಕ್ರಾಸ್ ನಿಂದ್ರೆ ನೀನು ನೀನು ಬರ್ಬೇಕು ಸ್ವಲ್ಪ ಅದ್ರಾಗ.
ಇಲ್ಲ ಇಲ್ಲ, ತಪ್ಪೇನೈತ್ ಬಿಡ್ರಿ.
ಗಳೆ ಖಾತ್ರಿ ಕೊಡ್ತೀರಣ್ಣ ರೈತರ?
ಹಾ, ರೈತ ರೈತ ರೈತ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಲಾಸ್ಟ್ ಅರವತ್ತೆರಡು ಬಿಡ್ತೀರಿ.
ಅರವತ್ತು. ಫ್ರೆಂಡ್ಸ್, ಈ ಜೋಡಿ ಅರವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ, ತಗೋರಿ.
ಹೇಳ್ರಿ.
ತೊಂಬತ್ನಾಲ್ಕು ತೊಂಬತ್ನಾಲ್ಕು ಎಂಬತ್ತು ರೀ.
ತೊಂಬತ್ನಾಲ್ಕು ಎಂಬತ್ತು ಎಪ್ಪತ್ತೊಂದು ಇಪ್ಪತ್ತು ಹತ್ತೊಂಬತ್ತು.
ಎಪ್ಪತ್ತೊಂದು ಇಪ್ಪತ್ತು ಹತ್ತೊಂಬತ್ತು.
ನಿಮ್ಮ ಹೆಸರು?
ಮಂಜುನಾಥ.
ಮಂಜುನಾಥ. ಅರವತ್ತು ಸಾವಿರ ಫೈನಲ್ ಅಣ್ಣ.
ಲಾಸ್ಟ್.
ಫ್ರೆಂಡ್ಸ್, ಜೋಡಿ ಚೆನ್ನಾಗಿದೆ ನೋಡ್ರಿ. ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನು ಚೂರು ಹೆಚ್ಚು ಕಮ್ಮಿ ಆಗ್ಬೋದಲ್ಲ ವ್ಯಾಪಾರ ಬಂದ್ಮೇಲೆ?
ಇಲ್ಲ ಇಲ್ಲ ಸರ್, ಇಲ್ಲ, ನಿಮ್ ನಿಮಗೆ ಅಂತ ಹೇಳ್ಬಿಟ್ಟು ನಾವು.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಜವಾರಿ ಎತ್ತುಗಳು ಅದಾವ ನೋಡ್ರಿ. ಈ ಜೋಡಿ ತೋರಿಸ್ತೀನಿ ನಿಮಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ. ಹಂಗಿಲ್ಲ ಅಣ್ಣ.
ಬಾ ನೀ ಮತ್ ಮಾಲಕ.
ಯಾವ್ರು ಅಣ್ಣ ಎತ್ತುಗಳು?
ಇವು ಕಲಾಲ್ ಬಂಡಿ ರೀ,
ಕಲಾಲ್ ಬಂಡಿ. ಎಲ್ಲಿ ಬರ್ತಾಣ ಇದು?
ಕುಷ್ಟಗಿ ತಾಲೂಕು.
ಕುಷ್ಟಗಿ ತಾಲೂಕ, ಕೊಪ್ಪಳ ಜಿಲ್ಲೆನಾ?
ಹಾಂ,
ಏನು ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ತೊಂಬತ್ತೆಂಟು
ತೊಂಬತ್ತೆಂಟು ಸಾವಿರ. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೆಂಟು ಸಾವಿರ ಹೇಳ್ತಾರೆ ನೋಡ್ರಿ. ಅಲ್ಲಗಣ
ಕಡೆ ಎಲ್ಲ ಬರ
ಕಡೆಯಲ್ಲು. ಗಳೆ ಹೆಂಗೈತೆ ಅಣ್ಣ?
ಕಡೆ ಚೆನ್ನಾಗಿದೆ ಅಣ್ಣ.
ಗಳೆಗೆ ಚಲೋ ಅದಾವ?
ಎರಡು ಸೈಡ್ ಬರ್ತದೆ.
ಎರಡು ಸೈಡ್ ಬರ್ತಾವ. ಸಮಾಧಾನ ಅದಾವ್ರಿ, ಆಯಾದ ಏನಿಲ್ಲ.
ಏನಿಲ್ಲ.
ರೈತರಣ್ಣ ಖಾತ್ರಿ ಕೊಡ್ತೀರಿ?
ರೈತರ
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಎಂಬತ್ತು ಎಂಬತ್ತೊಂದು ಎಂಬತ್ತೆರಡು ಬಂದ್ರೆ ಕೊಡ್ತೀವಿ. ಎಂಬತ್ತೆರಡು.
ಎಂಬತ್ತೆರಡು. ಫ್ರೆಂಡ್ಸ್, ಈ ಜೋಡಿ ಎಂಬತ್ತೆರಡು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಎಂಬತ್ತೆರಡು ಸಾವಿರ ಫೈನಲ್ ಅಣ್ಣ.
ಹಾಂ,
ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
Seven six one nine four two five four zero nine.
Seven six one nine four two five four zero nine. ನಿಮ್ಮ ಹೆಸರು?
Veeresh ಅಂತ.
ವೀರೇಶ್ ಅವರು ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡ್ರಿ.
ಅದಕ್ಕೆ ತಗೋರಿ, ನಾವು ಈ ಸೈಡ್ ಇರ್ತೀವಿ ಯಾರು.
ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಇದ್ದೀನಿ ನೋಡ್ರಿ.
ಒಂದೇ ವ್ಯಾಪಾರ ಮಾಡ್ತಾರೆ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ.
ಯಾವ್ರು?
ವಾಟರ್ ಕಲ್ಯಾಣ.
ಏನು ಹೇಳ್ತೀರಣ್ಣ ಜೋಡಿ?
ಒಂದ್ ಅರವತ್ತೊಂದ್ ಹೇಳಿವ್ರಿ.
ಒಂದ್ ಲಕ್ಷದ ಅರವತ್ತು ಸಾವಿರ.
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಅರವತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಈ ಜೊತೆಗೆ ಏನ್ ಬರ್ತಾವಣ್ಣ?
ಸೀಮಿ ಜಾತಿ ರೀ.
ಸೀಮಿ.
ಹ್ಞೂ.
ಅಲ್ಲಗಣ ಬಾಯಿಗಲ್ತಾವ?
ಅಲ್ಲ, ಬಾಯ್ಗಲ್ತಾವ್ರಿ. ಹ್ಞೂ ರೀ.
ಬಾಯಿಗಲ್ತಾವ ಅಂತ ನೋಡ್ರಿ. ಗಳಕ್ಕೆ ಹೆಂಗದವಣ್ಣ?
ಗಳಕ್ ಬೇಸದವ್ರಿ, ಎರಡು ಕಡೆ ಹುಡುಕಿರಿ.
ಎರಡು ಕಡೆ ಹುಡುಕಿ ಅದಾವ.
ಹ್ಞೂ ರೀ.
ಗ್ಯಾರಂಟಿ ಕೊಡ್ತೀವ್ರಿ.
ಖಾತ್ರಿ ಕೊಡ್ತೀರಿ.
ಹಾ, ಖಾತ್ರಿ ಕೊಡ್ತೀವಿ.
ಓಕೆ, ವ್ಯಾಪಾರ ಏನು ಹೇಳಿರಣ್ಣ? ಒಂದು ಅರವತ್ತಾ?
ಒಂದ್ ಅರವತ್ತು ಹೇಳಿರಿ.
ಒಂದು ಅರವತ್ತು ಹೇಳ್ತಾರೆ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ನಲ್ವತ್ತು ಬಂದ್ರ ಬಿಡ್ತೀವ್ರಿ.
ಒಂದು ಲಕ್ಷ ನಲ್ವತ್ತು ಸಾವಿರ.
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ನಲ್ವತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಐತ್ರಿ.
ಹೇಳ್ರಿ.
ಅರವತ್ಮೂರು ರೀ.
ಅರವತ್ತ್ಮೂರು ಅರವತ್ತೊಂದು ಜೀರೋ ನಾಲ್ಕು ಎಂಬತ್ತೊಂಬತ್ತು ತೊಂಬತ್ನಾಲ್ಕು.
ಅರವತ್ತೊಂದು ಜೀರೋ ನಾಲ್ಕು ಎಂಬತ್ತೊಂಬತ್ತು ತೊಂಬತ್ನಾಲ್ಕು ರೀ. ಹ್ಞೂ.
ನಿಮ್ಮ ಹೆಸರಣ್ಣ?
ದ್ಯಾಮಣ್ಣ ರೀ.
ದ್ಯಾಮಣ್ಣ.
ಹ್ಞೂ.
ಓಕೆ, ರೈತರಣ್ಣ?
ಹಾಂ, ರೈತ್ರಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಜವಾರಿ ಊರುಗಳು ಅದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಊರುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಯಾವ್ರಣ್ಣ ಊರುಗಳು?
ಹೋಗಪ್ರಣ.
ಅಲ್ಲಾಗೇನೋ ಅಣ್ಣ?
ಎರಡೆರಡಲ್ಲಿ ಅದಾವಣ.
ಎರಡಲ್ಲಿ ಎರಡು ಸೇಮ್. ಗಳೆ ಎಲ್ಲ ರೂಢಿ ಅದಾವಣ್ಣ?
ಹಾಂ, ರೂಢ ಅದಾವ.
ಓಕೆ, ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಅಣ್ಣ, ಕಡೆ
ಸಮಾಧಾನ ಅದ, ಹಾಯದ್ಗಿದೇನಿಲ್ಲ.
ಏನೇನಿಲ್ಲ.
ವ್ಯಾಪಾರ ಏನು ಹೇಳಿರಣ್ಣ?
ಅರವತ್ತೈದು ಅಣ್ಣ.
ಅರವತ್ತೈದು ಸಾವಿರ. ಓಕೆ ಫ್ರೆಂಡ್ಸ್, ಈ ಜೋಡಿ ಅರವತ್ತೈದು ಸಾವಿರ ಹೇಳ್ತಾರೆ ನೋಡಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಅರವತ್ತೆರಡು ಬಂದ್ರೆ ಬಿಡ್ತಾವಣ. ಅರವತ್ತೆರಡು.
ಅರವತ್ತೆರಡು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಅರವತ್ತೆರಡು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹೇಳ್ತಾವಣ.
ಹಾಂ,
Double double seven zero double two
seven zero double two
one two one five five three.
one two one five five three.
ವ್ಯಾಪಾರ.
Friends, ಇಲ್ಲೊಂದು ಜೋಡಿ ಅದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಕೊಂಬು ಮುಖ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಯಾವ್ರಣ್ಣ ಎತ್ತುಗಳು?
ಕುಷ್ಟಗಿ ಅಣ್ಣ.
ಕುಷ್ಟಗಿ.
ಹಾಂ
ಜಾತಿ ಕಿಲಾರಿ ಅಣ್ಣ?
ಹಾಂ ಅಣ್ಣ, ಕಿಲಾರಿ.
ಅಲ್ಲಾಗೇನೋ ಅಣ್ಣ?
ಕಡೆಯಲ್ಲಿಗೆ ಅದಾವಣ್ಣ.
ಎರಡು ಕಡೆ ಅಲ್ಲ?
ಹ್ಞೂ, ಅದಕ್ಕೆ ಎಕ್ದಮ್ ಅದಾವಣ್ಣ.
ಗಳಕ್ಕೆ ಹೆಂಗದವಣ? ಖಾತ್ರಿ ಅದಾವ.
ಹಾಂ,
ಎರಡು ಕಡೆನಾ ಒಂದ್ ಕಡೆನಾ? ಹುಡುಕಿ ಎರಡು ಕಡೆ ಅದಾವ.
ಎರಡು ಕಡೆ ಅದಾವಣ್ಣ.
ವ್ಯಾಪಾರ ಏನು ಹೇಳಿರಣ್ಣ?
ಇವಕ್ಕೆ ಒಂದು ನಲ್ವತ್ತು ಹೇಳಿವಣ್ಣ.
ಒಂದ್ ಲಕ್ಷ ನಲ್ವತ್ತು ಸಾವಿರ. ಒಂದ್ ಲಕ್ಷ ನಲ್ವತ್ತು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಇಪ್ಪತ್ತೈದು ಬಂದು ಕೊಡ್ತೀವಣ್ಣ.
ಒಂದು ಇಪ್ಪತ್ತೈದು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ರೈತರ ಅಣ್ಣ?
ರೈಟ್.
ಹಾ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾ
Seven zero double two seven zero double two six five eight five six four.
Seven zero double two six five eight five six four. Okay, ಇದು ಊರಿ ನಿಮ್ದೇನಾ?
ಹಾ, ನಮ್ದೇ.
ಜವಾರಿ ಅಣ್ಣ?
ಹಾ, ಜವಾರಿ.
ಅಲ್ಲಿ ಮಾಡೈತಲ್ಲ ಅಣ್ಣ?
ಇನ್ನೂ ಇಲ್ಲ ಅಣ್ಣ, ಸಣ್ಣದ ಒಂದು ವರ್ಷದ ಐತಣ್ಣ ಅದು.
ಇನ್ನು ಮಾಡಿಲ್ಲ. ಗಳೆ ಏನಾರು ರೂಢಿ ಮಾಡಿರಿ?
ಹಾಂ, ರೂಢಿ ಐತಣ್ಣ.
ಸರಿಯಾಗೈತೆ. ಇಷ್ಟ ವ್ಯಾಪಾರ ಏನು ಹೇಳಿರಣ್ಣ?
ಮೂವತ್ತೈದು ಅಣ್ಣ.
ಮೂವತ್ತೈದು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಇದು ಇಪ್ಪತ್ತಾರು ಬಂದು ಕೊಡ್ತೀವಣ್ಣ.
ಇಪ್ಪತ್ತಾರು ಸಾವಿರ. ಫ್ರೆಂಡ್ಸ್, ಇದು ಒಂಟಿ ಊರಿ ಇಪ್ಪತ್ತಾರು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇನ್ನೂ ಅಲ್ಲಿ ಮಾಡಿಲ್ಲ, ಗಳೆ ಸರಿಯಾಗಿ ರೂಢಿ ಐತೆ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ, ಜೋಡಿ ಕೂಡ ಚೆನ್ನಾಗಿದೆ. ಈ ಕಡೆಯಲ್ಲಾಗದ ಅಣ್ಣ?
ಹಾಂ, ಕಡೆ ಅದಾವ.
ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನೋಡ್ರಿ. ಹಿಂಗಾಲೆಲ್ಲ ಚೆನ್ನಾಗಿದೆ, ಬಾಲಗಳೆಲ್ಲ ಚೆನ್ನಾಗಿದೆ ನೋಡ್ರಿ. ಯಾವ್ರು ಅಣ್ಣ ಎತ್ತುಗಳು? ಯಾವ್ರು?
ಇಲ್ಲ, ಇಲ್ಲಿ ಹೇಳ್ಬೇಕು ಅವ್ರಿಗೆ.
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಒಂದು ಇಪ್ಪತ್ತೇಳು ಅಣ್ಣ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹಾಂ,
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಗಳಕ್ಕೆ ಹೆಂಗದವಣ?
ಕೇಳಕ್ಕೆ ಚೆನ್ನಾಗಿದೆ ಅಣ್ಣ.
ಚಲೋ ಅದಾವ. ಹುಡುಕಿ ಎರಡು ಕಡೆನಾ ಒಂದ್ ಕಡೆನಾ?
ಹಾಂ, ಒಮ್ಮೆ ಅದಾವ.
ಒಪ್ಪಟ್ಟಿ ಹೆಂಗದ ಹಂಗೇನಾ?
ಹಾಂ ಹಾಂ, ಹಿಂಗ
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಒಂದು ಹತ್ತಾರು ಬಿಡ್ತೀನಿ ನಾನು.
ಒಂದು ಹತ್ತು.
ಹಾಂ
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾವಂತ ನೋಡ್ರಿ. ಇಲ್ಲಿ ಬಂದ್ಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದಣ್ಣ ವ್ಯಾಪಾರ ಏನಾರ?
ಹಾಂ ಆಗ್ ಹಾಂ ಆಗ್ಬೋದು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine six three two four eight two zero five six.
Nine six three two four eight two zero five six.
ಹಾಂ, ವಿರೂಪಾಕ್ಷಿ ಸರ್.
ನಿಮ್ಮ ಹೆಸರಣ್ಣ? ಯಾವೂರು?
ಕನ್ಯಾರು ಮಾಡುವ.
ಎಲ್ಲಿ ಬರ್ತಾನದು?
ಕನಕ ಕನಕಗಿರಿ ಹತ್ರ ಕನ್ಯಾರು ಮಾಡುವ್ರಿ.
ಕನಕಗಿರಿ ಹತ್ರಣ್ಣ. ಒಂದು ಹತ್ತು ಫೈನಲ್ ಅಣ್ಣ.
ಹಾಂ, ಫೈನಲ್.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ದೊಡ್ಡ ಸೈಜ್ ಎತ್ತುಗಳು ಅದಾವ ನೋಡ್ರಿ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೇನೆ ನಿಮಗೆ. ಬಾಲ ಹಿಂಗಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಇದು ಕೂಡ ಚೆನ್ನಾಗಿದೆ. ಯಾವ ಅಣ್ಣ ಎತ್ತುಗಳು? ಎಡ್ಡೋಣಿ. ಎಲ್ಲಿ ಬರ್ತಾನೆ ಅದು?
ಕುಷ್ಟಗಿ ತ್ಯಾಗ.
ಕುಷ್ಟಗಿ, ಯಲಬುರ್ಗಾ ತಾಲೂಕು ಅಂತ ನೋಡ್ರಿ.
ಕಂದಕೂರ್ ಕಂದಕೂರ್ ಅಡ್ಡೋಣಿ.
ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ? ಒಂದ್ ಲಕ್ಷ ನಲ್ವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲ್ವತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಇಬ್ಬದಿಗೆ ಇಬ್ಬದಿಗೆ ಅಂತ ನೋಡ್ರಿ. ಅಲ್ಲಗಣ ಹೊಸಬಾಯಿ.
ಅಲ್ಲ, ಕಡೆಯಲ್ಲ.
ಗಳಕ್ಕೆ ಹೆಂಗದವಣ?
ಏ ಬೇಸದ ಖಾತ್ರಿ.
ಖಾತ್ರಿ ಅದಾವ? ಎರಡು ಕಡೆನಾ ಒಂದ್ ಕಡೆನಾ?
ಈಗ ಒಂದ್ ಕಡೆ, ಈಗ ಹೆಂಗದ ಹಿಂಗ ಒಂದ್ ಕಡೆ.
ಹೆಂಗದ ಹಂಗೇನಾ?
ಹಾ, ಹಿಂಗದ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಮೂವತ್ತು ಬಂದ್ರು.
ಒಂದ್ ಲಕ್ಷ ಮೂವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ. ರೈತರಣ್ಣ?
ರೈಟ್.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಹೇಳ್ರಿ.
ಒಂಬತ್ತು ತೊಂಬತ್ತು ಅರವತ್ತೇಳು ಮೂವತ್ತೈದು ತೊಂಬತ್ತು ಐದು.
ಒಂಬತ್ತು ಹತ್ತೊಂಬತ್ತು ಅರವತ್ತೇಳು ಮೂವತ್ತೈದು ತೊಂಬತ್ತು ತೊಂಬತ್ತೈದು. ಸಾರಿ, ತೊಂಬತ್ತೈದು ಅಂತ ನೋಡ್ರಿ.
ತೊಂಬತ್ತೈದು ಲಾಸ್ಟ್.
ಒಂದು ಮೂವತ್ತು ಫೈನಲ್ ಅಣ್ಣ. ಫ್ರೆಂಡ್ಸ್, ಗಿಣಿಗೇರಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ ನೋಡ್ರಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ.
ಸಂತೆ ಕೂಡ ಭರ್ಜರಿಯಾಗಿ ನಡೆದಿದೆ. ಎಲ್ಲ ಒಂದು ರೌಂಡ್ ತೋರಿಸ್ತಾ ಇದೀನಿ ನೋಡ್ರಿ ನಿಮಗೆ ವಿಡಿಯೋದಲ್ಲಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ, ಮೀಡಿಯಂ ಸೈಜ್ ಜೋಡಿ. ಯಾವ್ರಣ ಎತ್ತುಗಳು? ಹಾ, ಮಂಗಳೂರು, ಗುರಿಮತ್ತಿ ಮಂಗಳೂರು ಅಂತ ನೋಡ್ರಿ.
ಮಂಗಳೂರು.
ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ನೋಡಿ ವ್ಯಾಪಾರ ಒಂದು ಇಪ್ಪತ್ತು.
ಒಂದ್ ಇಪ್ಪತ್ತು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಒಂದ್ ಇಪ್ಪತ್ತಣ್ಣ. ಅಲ್ಲಗಣ ಹೊಸಬಾಯಿ ಹೊಸಬಾಯಿ ಅಂತ ನೋಡ್ರಿ. ಗಳಕ್ಕೆ ಹೆಂಗದ ಅಣ್ಣ? ಖಾತ್ರಿ ಅದಾವ? ಖಾತ್ರಿ ಕೊಡ್ತೀರಿ? ಸಮಾಧಾನ ಅದಾವ್ರಿ? ಹಾಯದ್ಗಿದ್ ಏನಿಲ್ಲ?
ಏನಿಲ್ಲ,
ಓಕೆ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಹತ್ತು ರೀ.
ಒಂದ್ ಹತ್ತು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Seven four zero six one three five four nine three.
Seven four zero six one three five four nine three. ನಿಮ್ಮ ಹೆಸರಣ್ಣ?
Hussain Sab.
Hussain Sab. ವ್ಯಾಪಾರ ಮಾಡ್ತೀರಾ ಅಣ್ಣ?
ಎಲ್ಲ ರೈತರು.
ರೈತರು. ಓಕೆ.
ಯಾವ ರಾಣೆಬೆನ್ನೂರೆಲ್ಲ ಹೋಗಿರಲ್ಲ ಅವರು ಸಾಮು.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಎತ್ತುಗಳು ತೋರಿಸ್ತೀನಿ ನೋಡ್ರಿ ನಿಮಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ದೊಡ್ಡ ಸೈಜ್ ಎತ್ತುಗಳು. ಏನ್ ಹೇಳ್ತಾರೆ ಕೇಳೋಣ. ಯಾವ ಅಣ್ಣ ಎತ್ತುಗಳು? ಬೊಮ್ಮನಹಳ್ಳಿ ಅಂತ ನೋಡ್ರಿ. ಈ ಜೊತೆಗೆ ಏನ್ ಬರ್ತಾವಣ್ಣ?
ಜಾತಿ
ಸೀಮಿ. ಓಕೆ. ಅಲ್ಲಾಗ್ರಿ
ಅಲ್ಲಾಗ ಐದು ಆರಲ್ಲ ಕಡೆ ಅಲ್ರಿ.
ಈ ಕಡೆ ಯಾರಲ್ಲ ಅದು ಕಡೆ ಅಲ್ಲ. ಓಕೆ. ಗಳಕ್ಕೆ ಹೆಂಗದವಣ್ಣ?
ಗೆಳೆ ಕೂಡ ಖಾತ್ರಿ ಇದಾವ.
ಕೂಡ ಖಾತ್ರಿ ಅದಾವ?
ಕೂಡ ಕೂಡ ಖಾತ್ರಿ.
ಕೂಡ ಖಾತ್ರಿ ಕೊಡ್ತೀರಿ? ಓಕೆ. ಅಲ್ಲಗಣ ಆರಲ್ಲೂ ಕಡೆ ಅಲ್ಲ? ಓಕೆ. ವ್ಯಾಪಾರ ಏನು ಹೇಳಿರಣ್ಣ?
ವ್ಯಾಪಾರ ಒಂದು ಮೂವತ್ತೇಳು.
ಒಂದು ಮೂವತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೂವತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಇಪ್ಪತ್ತಾದ್ರೆ ಬಿಡ್ತೀವಿ.
ಒಂದು ಇಪ್ಪತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ? ಹೇಳ್ರಿ.
ತೊಂಬತ್ನಾಲ್ಕು ಎಂಬತ್ಮೂರು ಮೂವತ್ತೆಂಟು ಅರವತ್ತೆರಡು
ತೊಂಬತ್ನಾಲ್ಕು ಎಂಬತ್ಮೂರು ಮೂವತ್ತೆಂಟು ಅರವತ್ತೆರಡು ಅರವತ್ತ್ಮೂರ.
ಅರವತ್ಮೂರು.
ನಿಮ್ಮ ಹೆಸರಣ್ಣ?
ಸುನೀಲ್.
ಎಪ್ಪತ್ತೈದು.
ಅರವತ್ತರೊಳಗೆ ಹೇಳ್ತೀವಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಜವಾರಿ ಎತ್ತುಗಳಿದೆ ನೋಡ್ರಿ.
ಇಲ್ಲ ಅಣ್ಣ,
ಈ ವಿಡಿಯೋದಲ್ಲಿ ನಿಮಗೆ ಎಲ್ಲ ಥರ ಎತ್ತುಗಳು ತೋರಿಸಿ ನೋಡ್ರಿ. ಜವಾರಿ, ಕಿಲಾರಿ, ಸೀಮೆ ಎಲ್ಲ ಅದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ ಅಣ್ಣ ಎತ್ತುಗಳು?
ಹಿರಿಯ ಇಟ್ಟು ಅಣ್ಣ.
ಕೊಂಬು ಮಕ ಕಾಲು ಎಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಅಲ್ಲ ಗಣ
ಕಡೆಯಲ್ಲ ಅಣ್ಣ,
ಕಡೆಯಲ್ಲು ಗಳಕ್ಕೆ ಹೆಂಗದ ಅಣ್ಣ?
ರಾತ್ರಿ ಅದ ಅಣ್ಣ.
ರಾತ್ರಿ ಎರಡು ಕಡೆನಾ ಒಂದ್ ಕಡೆನಾ ಹುಡುಕಿ?
ಎರಡು ಕಡೆ ಅದ ಅಣ್ಣ.
ಎರಡು ಕಡೆ ಬರ್ತಾವ, ಆಯೋದಿದೇನಿಲ್ಲ.
ಏನಿಲ್ಲ.
ಓಕೆ, ವ್ಯಾಪಾರ ಏನು ಹೇಳಿರಣ್ಣ?
ಎಪ್ಪತ್ತೈದು ಹೇಳಿ.
ಎಪ್ಪತ್ತೈದು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಎಪ್ಪತ್ತೊಂದು.
ಎಪ್ಪತ್ತು ಸಾವಿರ ಅಣ್ಣ. ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಹ್ಞೂ, ತೊಂಬತ್ಮೂರು ಐವತ್ಮೂರು ಎಪ್ಪತ್ತೆಂಟು
ಹೇಳ. ತೊಂಬತ್ಮೂರು ಐವತ್ಮೂರು ಮತ್ತೊಂದು ಸಲ ಮತ್ತೊಂದು ಸಲ ಹೇಳ್ಬಿಡ.
ಎಪ್ಪತ್ತೆಂಟು ತೊಂಬತ್ಮೂರು ಐವತ್ಮೂರು ಎಪ್ಪತ್ತೆಂಟು ಎಪ್ಪತ್ತು ಎಪ್ಪತ್ತು ಐವತ್ನಾಲ್ಕು.
ತೊಂಬತ್ಮೂರು ಐವತ್ಮೂರು ಎಪ್ಪತ್ತೆಂಟು ಎಪ್ಪತ್ತು ಐವತ್ನಾಲ್ಕು. ಓಕೆ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳದಾವ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ರವಿ ಅಂತ.
ರವಿ. ಯಾವೂರು?
ಲಗಳೂರು, ಯಲಬುರ್ಗ ಹತ್ರ.
ಎತ್ತಿನ ವ್ಯಾಪಾರ ಮಾಡ್ತೀರಾ ಅಣ್ಣ? ಎಷ್ಟು ಜೋಡಿ ತಂದ್ರೆ ಅಣ್ಣ ಇಲ್ಲಿ ಗಿಣಿಗೇರಿ ಸಂತೆಗೆ?
ನಾಲ್ಕು ಜೋಡಿ ಅದಾವ, ನಾಲ್ಕು.
ನಾಲ್ಕು ಜೋಡಿ. ಓಕೆ, ಈ ಜೋಡಿ ಏನು ಹೇಳ್ತಾರೆ ಅಣ್ಣ ವ್ಯಾಪಾರ?
ಒಂದು ನಲವತ್ತೈದು ಹೇಳ್ತೀವಿ.
ಒಂದು ನಲವತ್ತೈದು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ನಲವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಈ ಜಾತ್ರೆಗೆ ಏನು ಬರ್ತಾವಣ್ಣ? ಸೀಮಿನಾ? ಸೀಮೆ. ಅಲ್ಲಗಣ ಕಡೆಯಲ್ಲ.
ಕಡೆಯಲ್ಲ.
ಗಳಕ್ಕೆ ಹೆಂಗದವಣ?
ಒಂದ್ ನಂಬರ್ ಅದಾವ ನೋಡಿ.
ಒಂದು ಖಾತ್ರಿ ಕೊಡ್ತೀರಿ?
ಹಾ, ಖಾತ್ರಿ ಕೊಡ್ತೀವಿ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಒಂದು ಮೂವತ್ತಾರು ಕೊಡ್ತೀವಿ ನೋಡ್ರಿ ಲಾಸ್ಟ್.
ಒಂದು ಲಕ್ಷ ಮೂವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೂವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇಲ್ಲಿ ಬಂದ್ಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದಲ್ಲ ಅಣ್ಣ?
ಹಾ, ಆಗ್ಬೋದು.
ಈ ಜೋಡಿ ಏನು ಹೇಳ್ತಣ್ಣ?
ಒಂದು ಇಪ್ಪತ್ತೈದು ಹೇಳೋದು.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಇವು ಸೀಮಿನಣ್ಣ?
ಹಾ, ಅವು ಸಿಮಿವ್ರಿ.
ಅಲ್ಲಾಗ್ರಿ ಕಡೆಯಲು.
ಕಡೆಯಲ್ಲ.
ಇವು ಗಳಕ್ಕೆ ಹೆಂಗದವಣ? ಚಲೋ ಅದಾವ. ಹುಡುಕಿ ಎರಡು ಕಡೆನಾ ಒಂದು ಕಡೆನಾ?
ಒಂದ್ ಪಟ್ಟಿ ಅದಾವ್ರಿ, ಹೆಂಗದ ಹಿಂಗ.
ಹೆಂಗದ ಹಂಗೆ. ವ್ಯಾಪಾರಣ?
ಒಂದು ಇಪ್ಪತ್ತೈದು ಹೇಳೋದು, ಒಂದು ಹತ್ತಾರು ಕೊಟ್ಬಿಡೋದು.
ಒಂದು ಇಪ್ಪತ್ತೈದು ಹೇಳೋದು. ಹ್ಞೂ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡಿ. ಒಂದು ಲಕ್ಷ ಹತ್ತು ಸಾವಿರ ಫೈನಲ್ ಅಣ್ಣ.
ಏ ಬಾಯ್ ಬಿಟ್ಟು ಹೇಳೋದಂತಾಗ.
ಈ ಜೋಡಿ ಅಣ್ಣ
ಒಂದು ಮೂವತ್ತೈದು ಹೇಳೋದು.
ಒಂದು ಮೂವತ್ತೈದು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೂವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಬ್ಯಾಕ್ ಸೈಡ್ ಹೋಗೋಕೆ ಜಾಗ ಇಲ್ಲ ನನಗೆ. ಇವು ಅಲ್ಲಗಣ ಕಡೆಯಲು.
ಅವು ಕಡೆಯಲ್ಲ ಅದಾವ್ರಿ.
ಇವು ಗಳಕ್ಕೆ ಹೆಂಗದವಣ? ಚಲೋ ಅದಾವ, ಸಮಾಧಾನ ಅದಾವಣ, ಹಾಯರ್ಗಿದ್ ಏನಿಲ್ಲ.
ಏನಿಲ್ಲ.
ಫೈನಲ್ ಅಣ್ಣ
ಫೈನಲ್ ಒಂದು ಹದಿನೈದು.
ಒಂದು ಹದಿನೈದು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹದಿನೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಈ ಜೋಡಿ ಅಣ್ಣ
ಒಂದು ಐವತ್ತೈದು ಹೇಳೋದು.
ಒಂದು ಲಕ್ಷದ ಐವತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಐವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಒಂದು ಐವತ್ತೈದು ಅಣ್ಣ.
ಹ್ಞೂ.
ಇವು ಸೀಮಿನ ಅಣ್ಣ ಇವು?
ತಗೊಂಡಾರ.
ಹುಡುಕಿಗೆ ಹೆಂಗದವಣ?
ಹೆಂಗದ ಹಂಗ ನೋಡಿ ಸರ್.
ಹೆಂಗದ ಹಂಗೇನಾ? ಓಕೆ, ಅಂದ್ರೆ ಒಪ್ಪಟ್ಟಿ ಅದಾವ ನೋಡ್ರಿ. ಸಮಾಧಾನ ಅದಾವ್ರಿ, ಹಾಯದ ಏನಿಲ್ಲ.
ಏ ಆಯಾದಪ್ಪ, ಹೆಣ್ಮಕ್ಳು ಇಡ್ತೀರಿ.
ಒಟ್ಟ ಹೆಣ್ಮಕ್ಳ ಕೈ ಕೊಡು. ಹೌದು,
ಓಕೆ, ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಒಂದು ಮೂವತ್ತೈದು ಬಂದ್ರೆ ಬಿಡೋದ್ರಿ.
ಒಂದು ಲಕ್ಷ ಮೂವತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೂವತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಒಂದು ನಾಲ್ಕು ಜೋಡಿ ಎತ್ತುಗಳು ತೋರಿಸಿದ್ದೀನಿ. ಇಲ್ಲಿ ಪ್ರತಿ ಸಂತೆ ಇರ್ತೀರಣ್ಣ ಗಿಣಿಗೇರಿ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ತೊಂಬತ್ತೊಂದು ಅರವತ್ನಾಲ್ಕು ಎಂಬತ್ತೆರಡು ಮೂವತ್ತೊಂಬತ್ತು ಎಪ್ಪತ್ನಾಲ್ಕು.
ತೊಂಬತ್ತೊಂದು ಅರವತ್ನಾಲ್ಕು ಎಂಬತ್ತೆರಡು ಮೂವತ್ತೊಂಬತ್ತು ಎಪ್ಪತ್ನಾಲ್ಕಾ? ಓಕೆ, ನಿಮ್ಮ ಹೆಸರು?
ರವಿ ಅಂತ.
ರವಿ. ಒಂದು ಖಾತ್ರಿ ಎತ್ತುಗಳು ಕೊಡ್ತೀರಿ? ಓಕೆ, ಒಳ್ಳೆ ಎತ್ತುಗಳು ಕೊಡ್ರಿ ನಮ್ಮ ರೈತರು ಏನಾರು ಬಂದ್ರ.
ನಿಂದ್ಕ ನಂಬರ್ ಹೇಳ ಅಲ್ಲಿ ಎತ್ ಬೇಕಾದ್ರೆ.
ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತುಗಳದ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ತೋರಿಸ್ತೀನಿ ನೋಡ್ರಿ. ಕೊಂಬು ಮಕ
ದೇಶ ಕ್ಯಾಂಪ್ ರಮೇಶ್ ಅಂತ.
ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ, ಚಿಕ್ಕ ಸೈಜ್ ಜೋಡಿ ಇದು. ಏನು ಹೇಳ್ತಾರೆ ಈ ಜೋಡಿ?
ಆ ಜೋಡಿ ಒಂದು ಮೂವತ್ತೈದು ಹೇಳಿ.
ಒಂದು ಮೂವತ್ತೈದು.
ಹ್ಞೂ
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೂವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಅಲ್ಲಗಣ ಆರಲ್ಲಿ ಎರಡು ಸೇಮ.
ಅಲ್ಲ, ಆರರಲ್ಲ ಅದಾವ. ಹಾಂ, ಖಾತ್ರಿ ಹುಡ್ಕಿಗೆ
ಗಳಕ್ಕೆ ಹೆಂಗದವಣ? ಖಾತ್ರಿ ಕೊಡ್ತೀರಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು ಐದು ಒಂದು ಹತ್ತು ಬಂದು ಬಿಡ್ತದೆ.
ಒಂದು ಲಕ್ಷ ಐದು ಸಾವಿರ.
ಹಾಂ,
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಐದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾವೆ ಅಂತ ನೋಡ್ರಿ. ಈ ಜೊತೆಗೆ ರೀ
ಇವು ಜಾತ್ಯಾಗ ಜವಾರಿ ಮಿಟ್ರಿ.
ಜವಾರಿ ಮಿಕ್ಸ್ ಅದಾವ.
ಹಾಂ,
ಓಕೆ, ಈ ಜೋಡಿ ಏನು ಹೇಳ್ತಾಣ?
ಇವು ಒಂದು ನಲ್ವತ್ತೇಳು.
ಒಂದು ನಲ್ವತ್ತು. ಇವ್ ಜೊತೆಗೆ ಏನು ಬರ್ತಾವಣ್ಣ?
ಸೀಮೆ ಮೈಸೂರು ಸೀಮೆ ಮೂಡ್ಲ.
ಸೀಮೆ, ಮೈಸೂರು ಸೀಮೆ, ಮೈಸೂರು ಸೀಮೆ ಅಂತ ನೋಡ್ರಿ. ಹಿಂಗಾಲೆಲ್ಲ ತೋರಿಸ್ತದೆ ನೋಡ್ರಿ. ಹಿಂಗಾಲು ಬಾಲಗಿಲೆಲ್ಲ ಚೆನ್ನಾಗಿದೆ ನೋಡ್ರಿ. ಇದು ಕೂಡ ಚೆನ್ನಾಗಿದೆ. ವ್ಯಾಪಾರಣ
ಒಂದು ನಲವತ್ತೈದು ಹೇಳಿ.
ಒಂದು ನಲ್ವತ್ತೈದು.
ಹ್ಞೂ,
ಗಳಕ್ಕೆ ಹೆಂಗದವಣ?
ಎರಡು ಕಡೆಗೆ ಎಡಕ್ಕೂ ಬಲ್ಕ ಎರಡು ಕಡೆ
ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು. ಅಲ್ಲಾಗಣ
ಅಲ್ಲ ಕಡೆಯಲ್ಲ ಸರ್.
ಕಡೆಯಲು ಎಷ್ಟು ಬಂದ್ರೆ ಬಿಡ್ತೀವಣ್ಣ ಫೈನಲ್?
ಇವು ಒಂದು ಇಪ್ಪತ್ತಾರು ಬಿಡ್ತೀವಿ.
ಒಂದು ಇಪ್ಪತ್ತು. ಫ್ರೆಂಡ್ಸ್, ಎರಡು ಜೋಡಿ ಎತ್ತುಗಳು ತೋರಿಸಿದ್ದೆ ನನಗೆ. ಇಲ್ಲಿ ಅಣ್ಣವ್ರು ತಂದಿದ್ದಾರೆ ಗಿಣಿಗೇರಿ ಸಂತೆಯಲ್ಲಿ. ಅಣ್ಣ, ನಿಮ್ಮ ಹೆಸರು?
ರಮೇಶ್ ಅಂತ ಹೇಳಿ, ದೇಶ ಕ್ಯಾಂಪ್ ಶ್ರೀರಾಮನಗರ.
ರಮೇಶ್. ಯಾವ್ರಣ್ಣ? ಓಕೆ, ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ?
ಹೌದ್ರಿ.
ಈ ಥರ ಎತ್ತುಗಳೆಲ್ಲ ಸಿಗ್ತಾವಣ್ಣ ನಿಮ್ಮ ಕಡೆ?
ಹಾಂ, ಸಿಗ್ತಾರೆ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
Nine double eight zero one nine six two five four.
Nine double eight zero one nine six two five four. Okay, ಇಲ್ಲಿ ಬಂದಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದಣ್ಣ ವ್ಯಾಪಾರ?
ಹಾಂ, ಕೊಡ್ತೀವಿ.
ಫ್ರೆಂಡ್ಸ್, ಗಿಣಿಗೇರಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ halliraita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಫ್ರೆಂಡ್ಸ್, ಗಿಣಿಗೇರಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ. ವಿಡಿಯೋಗೊಂದು ಲೈಕ್ ಮಾಡಿ.